ಎಲ್ಲ ನನ್ನ ಪ್ರೀತಿಯ ಕುಲ ಬಾಂಧವರಿಗೆ ಎಸ್ ಮೀಟಿಯಾ ನಾಯಕ್ ಮಾಡುವ ನಮಸ್ಕಾರಗಳು. ಬಂಧುಗಳೇ, ಒಳ ಮೀಸಲಾತಿ ವಿಚಾರವಾಗಿ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಬೃಹತ್ ಚಳವಳಿ ಹಮ್ಮಿಕೊಂಡಿದ್ದಾರೆ. ನಮ್ಮ ಮಾನ್ಯ ಶಾಸಕರು, ಮಾನ್ಯ ಮಾಜಿ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಪ್ರಜಾ ಪ್ರಧಾನ ಕಾರ್ಯದರ್ಶಿ, ಬಿ ಜೆ ಪಿಯ ಕಾರ್ಯದರ್ಶಿ ಆದಂತಹ ಪಿ ರಾಜೀವಣ್ಣವರು ಈ ಚಳವಳಿ ಮಾಡಬೇಕಂತ ಹೇಳಿ ಮೀಸಲಾತಿ ವಿಚಾರವಾಗಿ ಹಮ್ಮಿಕೊಂಡಿದ್ದಾರೆ. ದಯಮಾಡಿ ಇಡೀ ನನ್ನ ಕರ್ನಾಟಕದ ಬಂಜಾರ ಸಮುದಾಯದ ಬಂಧು ಬಾಂಧವರು, ಭೋವಿ ಸಮುದಾಯದ ಬಂಧು ಬಾಂಧವರು, ಕೊರ್ಚ ಹಾಗೂ ಕೊರ್ಮಾ ಸಮುದಾಯದ ಬಂಧು ಬಾಂಧವರು ಎಲ್ಲರೂ ಭಾಗವಹಿಸಬೇಕು. ಹೇಗೆ ಭಾಗವಹಿಸಬೇಕು ಅಂದರೆ ಹಿಂದೆ ಎಂದೂ ಸೇರಿರಬಾರ್ದು ಅಷ್ಟು ಜನಸಂಖ್ಯೆ. ನಮ್ಮ ಒಂದು ಬಲ ತೋರಿಸ್ಬೇಕು. ನಾವು ಅಲ್ಲಿ ಇಲ್ಲಿ ವಿಡಿಯೋದಲ್ಲಿ, ಪತ್ರಿಕಾಗೋಷ್ಠಿಯಲ್ಲಿ ಪ್ರಚಾರ ಮಾಡಿದ್ದೀವಿ, ಪತ್ರಿಕಾಗೋಷ್ಠಿ ಕೂಡ ಮಾಡಿದ್ದೀವಿ. ಆದರೆ ಅಲ್ಲಿ ಅದು ಹೊರಗಡೆ, ಒಳಗಡೆ ಅಂದರೆ ಇಡೀ ಬೆಂಗಳೂರು ಫ್ರೀಡಮ್ ಪಾರ್ಕ್ ಒಳಗಡೆ ಲಕ್ಷಾಂತರ ಲಕ್ಷಾಂತರ ಜನ ಬರಬೇಕು. ನಮ್ಮ ಸಮುದಾಯ ಯಾವ ಮಟ್ಟದಲ್ಲಿದೆ, ನಮ್ಮ ಜನಸಂಖ್ಯೆಗೆ ಅನ್ಯಾಯವಾಗಿರುವಂತಹ ಒಳ ಮೀಸಲಾತಿ ಬಗ್ಗೆ ಬೃಹದಾಕಾರವಾದ ಚಳವಳಿ ಇಲ್ಲಿ ನಾವೆಲ್ಲ ಭಾಗವಹಿಸಬೇಕು, ಚಲ ಚಳವಳಿಯನ್ನು ಯಶಸ್ವಿಗೊಳಿಸಬೇಕು. ಈ ಪ್ರತಿಭಟನೆ ಹಿಂದೆ ಆಗಬಾರ್ದು, ಮುಂದೆ ಆಗಬಾರ್ದು ಅನ್ನೋ ಒಂದು ಪ್ರತಿಭಟನೆ ಮಾಡಬೇಕು ನಾವು. ಯಾಕೆಂದರೆ ನಮಗೆ ಅನ್ಯಾಯ ಮಾಡಿದ್ದಾರೆ. ನಾಲ್ಕೂವರೆ ಪರ್ಸೆಂಟ್ ಮಾಡಿದಂಥ ಬಿ ಜೆ ಪಿ ಸರ್ಕಾರದ ವರದಿಯನ್ನು ಗಾಳಿಗೆ ತೂರಿ ಇವರಿಗೆ ಮನೋ ಇಚ್ಛೆಯಂತೆ, ಇವ್ರ ಮನಸ್ಸಿಗೆ ಹೆಂಗೆ ಇಚ್ಛೆ ಬರುತ್ತೋ ಹಂಗೆ ಎಡಗೈನವರು ಆರು ಪರ್ಸೆಂಟು, ಬಲಗೈನವರು ಆರು ಪರ್ಸೆಂಟು ಕೊಟ್ಟು ನಮಗೆ ನಾಲ್ಕು ಪರ್ಸೆಂಟ್ ಕೊಟ್ಟು ಇನ್ನು ಈ ಹೊರಗಡೆ ಇರುವಂಥ ಸಮುದಾಯಕ್ಕೆ ಒಂದು ಪರ್ಸೆಂಟ್ ಕೊಟ್ಟು ಒಟ್ಟಿಗೆ ಟೋಟಲು ನಮಗೆ ಐದು ಪರ್ಸೆಂಟ್ ಆಗಿ ಮಾಡಿ ಬಿಟ್ಟಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ದಯಮಾಡಿ ನಾನು ಕೇಳ್ಕೊಳ್ಳೋದಿಷ್ಟೇ, ಎಸ್ ಮೀಟಿಯಾ ನಾಯಕ್, ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ಕೂಡ್ಲಹಳ್ಳಿ ಲಂಬಾಣಿ ತಾಂಡ ಇಲ್ಲಿಂದ ಮಾತಾಡ್ತಾ ಇದ್ದೀನಿ ಬಂಧುಗಳೇ. ದಯಮಾಡಿ ಈ ಪ್ರತಿಭಟನೆ ಯಶಸ್ವಿ ಆಗಬೇಕು, ನಾವೆಲ್ಲರೂ ಸೇರಬೇಕು, ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಕೂಗು ತಲುಪಬೇಕು ಅನ್ನೋದು ನಮ್ಮ ಇಚ್ಛೆ ಇದೆ. ತಲುಪಬೇಕು.
ಶ್ರೀ ನಾಗಮೋಹನ್ ದಾಸ್ರವರ ಒಂದು ವರದಿ, ಆ ವರದಿ ಸರಿಯಾಗೇ ಇತ್ತು ಅಂತ ಅನಿಸುತ್ತೆ. ಆದರೆ ಅಲ್ಲೇ ಕೂಡ ನಾಗಮೋಹನ್ ದಾಸ್ ಸಾಹೇಬರು ಅಷ್ಟು ಚಂದವಾಗಿ ಮಾಡಿದ್ರು ಕೂಡ ಇವರು ಮುಖ್ಯಮಂತ್ರಿಗಳ ಸಭೆಯಲ್ಲಿ ಸೇರಿಕೊಂಡಾಗ ಎಚ್ ಸಿ ಮಹಾದೇವಪ್ಪನವ್ರು ಹೇಳ್ತಾರೆ, ನನಗೆ ಆರು ಪರ್ಸೆಂಟ್ ಕೊಟ್ಬಿಡ್ರಿ. ಮಾನ್ಯ ಜಿ ಪರಮೇಶ್ವರ್ ಸಾಹೇಬ್ರು ಹೇಳ್ತಾರೆ, ನಮಗೆ ಆರು ಪರ್ಸೆಂಟ್ ಕೊಟ್ಬಿಡ್ರಿ. ಯಾಕೆ ಸ್ವಾಮಿ? ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಇದೇನ ಸಂವಿಧಾನ ರಚನೆ ಮಾಡಿದ್ದು? ಕಿತ್ತಾಡ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿಕ್ಕೆ ಸಂವಿಧಾನ ರಚನೆ ಮಾಡಿದ್ದು. ಸಂವಿಧಾನದಲ್ಲಿ ಏನಿದೆ ಅನ್ನೋದನ್ನು ಫಸ್ಟು ನಾವು ಎಲ್ಲರೂ ಅರಿವು ಮಾಡ್ಕೋಬೇಕು. ಸಂವಿಧಾನದಲ್ಲಿ ತಿದ್ದುಪಡಿ ಮಾಡಬೇಕಾದ್ರೆ ಎಷ್ಟು ಕಷ್ಟ ಇದೆ. ಇಡೀ ಭ ಇಡೀ ಜಗತ್ತಿನಲ್ಲೇ ಅತ್ಯಂತ ಕಠಿಣವಾದ ಸಂವಿಧಾನ ಅಂದರೆ ನಮ್ಮ ಭಾರತ ಸಂವಿಧಾನ, ಅತ್ಯಂತ ದೊಡ್ಡ ಸಂವಿಧಾನ ನಮ್ಮ ಭಾರತ ಸಂವಿಧಾನ, ಅದು ಎಲ್ರಿಗೂ ಗೊತ್ತಿದೆ. ಅಂಥ ಒಂದು ಕಠಿಣ ಸಂವಿಧಾನ, ಅತ್ಯಂತ ದೊಡ್ಡ ಸಂವಿಧಾನದಲ್ಲಿರುವಂತಹ ಈ ಒಳ ಮೀಸಲಾತಿ ಮಾಡಿರುವಂತಹ ಇದನ್ನು ಇವರು ತನ್ನ ಮನೋ ಇಚ್ಛೆಯಂತೆ ಅದನ್ನು ಉಪಯೋಗಿಸ್ಕೊಂಡಿದ್ದಾರೆ. ಇದು ನಮಗೆ ಯಾರಿಗೂ ಖುಷಿ ತಂದಿಲ್ಲ. ಬಿ ಜೆ ಪಿ ಪಕ್ಷದ ವಿರುದ್ಧವಾಗಿ ಪಿತೂರಿ ಮಾಡಿದಂತಹ ನಮ್ಮ ಬ ನಮ್ಮ ಸಮುದಾಯದ ಬಂಧು ಬಾಂಧವರು ಪಿತೂರು ಮಾಡಿ ಎಲ್ಲ ಕಡೆ ಹಬ್ಬಿಸಿ ರಾತ್ರೋರಾತ್ರಿ ಎಲ್ಲರ ತಲೆ ಕೆಡಿಸಿ ಮತ ಹಾಕ್ಸ್ಕೊಂಡ್ರು. ಇವತ್ತು ಅವರೆಲ್ಲ ಎಲ್ಲಿಗೋದ್ರು? ಬಂಧುಗಳ ಯೋಚನೆ ಮಾಡಿ. ಮಾಡಿಸ್ಬೋದಾಗಿತ್ತಲ್ಲ, ಹೋರಾಟ ಮಾಡ್ಬೋದಾಗಿತ್ತಲ್ಲ. ಏಕೆ ನಮ್ಮ ಕಾಂಗ್ರೆಸ್ ಶಾಸಕರು ಯಾರು ಇರಲಿಲ್ವಾ? ಮಾಜಿ ಶಾಸಕರು ಯಾರು ಇರಲಿಲ್ವಾ? ನಾವು ಮಾಡಿಸೇ ಮಾಡಿಸ್ತೀವಿ ಐದು ಪರ್ಸೆಂಟು ಮನಸ್ಸು ಮಾಡಿದ್ದಿದ್ರೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ನಮಗೆ ಒಟ್ಟಾಗಿ ಬಂಜಾರ, ಬೋವಿ, ಕೊರ್ಚ, ಕೊರಮ ಸಮುದಾಯಕ್ಕೆ ಒಟ್ಟಾಗಿ ಆರು ಪರ್ಸೆಂಟ್ ಕೊಡಬೇಕಾಗಿತ್ತು. ಆವಾಗ ಅವ್ರಿಗೂ ಒಂದು ಖುಷಿ ಇರ್ತಾಯಿತ್ತು, ಅವರ ಕಾಂಟ್ರಿಬ್ಯೂಷನ್ ಕೂಡ ಇರ್ತಾಯಿತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬರದು. ಅವ್ರ ಕಾಂಟ್ರಿಬ್ಯೂಷನ್ ಏನಿಲ್ಲ ಸ್ವಾಮಿ, ಅರ್ಥ ಮಾಡ್ಕೊಳ್ಳಿ, ಏನೂ ಇಲ್ಲ. ಬಿ ಜೆ ಪಿಯವ್ರು ಕೊಟ್ಟಂತ ನಾಲ್ಕೂವರೆ ಪರ್ಸೆಂಟ್ ಇನ್ನೂ ಅರ್ಧ ಪರ್ಸೆಂಟ್ ಕಿತ್ಕೊಂಡವ್ರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು. ಕಿತ್ಕೊಂಡು ಎಡಗೈನವ್ರಿಗೆ ಬಲಗೈನವ್ರಿಗೆ ಕೊಟ್ಟವ್ರೆ. ಅರ್ಥ ಮಾಡ್ಕೊಳ್ಳಿ. ಇದೇ ತಿಂಗಳು ಬುಧವಾರ, ಇದೇ ತಿಂಗಳು ಬುಧವಾರ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಹತ್ತು ಗಂಟೆಯಿಂದ ಫ್ರೀಡಮ್ ಪಾರ್ಕ್ನಲ್ಲಿ ಬೃಹದ್ದಾದ ಚಳವಳಿ, ನಾವೆಲ್ಲರೂ ಸೇರಬೇಕು, ಚಳವಳಿ ಯಶಸ್ಸುಗೊಳಿಸ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ. ಎಲ್ಲರೂ ಬನ್ನಿ, ಹೋರಾಟ ಮಾಡೋಣ, ಹೋರಾಡೋಣ. ನಮಗೆ ಮೀಸಲಾತಿ ಸಿಗುವವರೆಗೂ ನಾವು ಬೆನ್ನು ಬಿಡಬಾರ್ದು, ಹಾಗೆ ಹೋರಾಟ ಮಾಡೋಣ ಅಂತ ಹೇಳಿ ನನ್ನ ಈ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭೀಮ್, ಜೈ ಗೋರ್ ಬಂಜಾರ.